ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಆಳವಾದ ವಿಷಯದ ಬಗ್ಗೆ ಮಾತಾಡೋಣ. ಅದೇ ಶಾಶ್ವತ ಸುವಾರ್ತೆ. ಇದೊಂದು ದೈವಿಕ ಯೋಜನೆ ಅಂತ ಮೂಲ ಪಠ್ಯ ಹೇಳುತ್ತೆ. ಅಂದ್ರೆ ಸೃಷ್ಟಿಯನ್ನು ಪರಿಪೂರ್ಣಗೊಳಿಸ್ಲಿಕ್ಕೆ ದೇವ್ರು ಹಾಕಿಕೊಂಡ ಒಂದು ಬ್ಲೂ ಪ್ರಿಂಟ್ ಅಂತಾನೂ ಹೇಳ್ಬಹುದು. ಹಾಗಾದ್ರೆ ಎಲ್ಲರ ಮನಸ್ಸಲ್ಲೂ ಮೂಡುವ ಒಂದು ದೊಡ್ಡ ಪ್ರಶ್ನೆ ಇದು ಅಲ್ವಾ? ಸರ್ವಶಕ್ತ ದೇವರೇ ಈ ಇಡೀ ವಿಶ್ವವನ್ನ ಸೃಷ್ಟಿ ಮಾಡಿರ್ಬೇಕಾದ್ರೆ ಪಾಪ ಅನ್ನೋದು ಈ ಪ್ಲಾನ್ ಒಳಗೆ ಹೇಗ್ ಬಂತು, ಯಾಕ್ ಬಂತು? ಕೇಳೋಕ್ ಸ್ವಲ್ಪ ಗೊಂದಲ ಅನ್ಸುತ್ತೆ, ಆದ್ರೆ ನಾವು ನೋಡ್ತಿರೋ ಮೂಲ ಗ್ರಂಥದಲ್ಲಿ ಈ ಕ್ಲಿಷ್ಟಕರ ಪ್ರಶ್ನೆಗೆ ಒಂದು ಹಂತ ಹಂತವಾದ ಉತ್ತರ ಸಿಗುತ್ತೆ.
ಸರಿ, ಈ ಇಡೀ ಯೋಜನೆಯನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಈ 5 ಭಾಗಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಸೃಷ್ಟಿ ಯಾಕೆ ಅಪೂರ್ಣವಾಗಿತ್ತು ಅನ್ನೋದ್ರಿಂದ ಶುರು ಮಾಡಿ ಅದು ಹೇಗೆ ಪರಿಪೂರ್ಣವಾಗುತ್ತೆ ಅನ್ನೋ ತನಕ ಈ ಪಯಣ ಇರ್ಲಿದೆ.
ಮೊದಲನೇ ಭಾಗಕ್ಕೆ ಬರೋಣ. ಇಲ್ಲಿ ನಾವು ಮೂಲ ಸಮಸ್ಯೆಯನ್ನ ನೋಡೋಣ. ಅಂದ್ರೆ ಈ ಶಾಶ್ವತ ಸುವಾರ್ತೆ ಅನ್ನೋ ಪರಿಹಾರ ಯಾವ ಸಮಸ್ಯೆಗೆ ಬೇಕಾಯಿತು, ಸೃಷ್ಟಿ ಯಾಕೆ ಅಪೂರ್ಣವಾಗಿತ್ತು ಮತ್ತು ಆ ಪ್ಲಾನ್ನಲ್ಲಿ ಪಾಪಕ್ಕೆ ಜಾಗ ಯಾಕಿತ್ತು ಅನ್ನೋದನ್ನ ಮೊದಲು ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಇದೆ. ಮೂಲ ಗ್ರಂಥದ ಪ್ರಕಾರ ಪಾಪ ಅನ್ನೋದು ಆಕಸ್ಮಿಕವಾಗಿ ನಡೆದ ತಪ್ಪಲ್ಲಂತೆ. ಬದಲಿಗೆ ಇದೊಂದು ನಿರೀಕ್ಷಿತ ಘಟನೆ. ಇದನ್ನು ಒಂದು ದೊಡ್ಡ ಉದ್ದೇಶಕ್ಕಾಗಿ ದೇವರು ಬಳಸ್ಕೊಂಡ್ರು ಅಂತ ಹೇಳಲಾಗುತ್ತೆ. ಆ ಉದ್ದೇಶ ಏನಪ್ಪಾ ಅಂದ್ರೆ ದೇವರನ್ನ ಸ್ವ ಇಚ್ಛೆಯಿಂದ ಮನಸಾರೆ ಪ್ರೀತಿಸೋ ಒಂದು ಸೃಷ್ಟಿಯನ್ನ ರೂಪಿಸೋದು. ಯೋಚನೆ ಮಾಡಿ, ಬಲವಂತದ ಭಕ್ತಿಗಿಂತ ಸ್ವಂತ ಇಚ್ಛೆಯಿಂದ ಬರೋ ಪ್ರೀತಿಗೆ ಬೆಲೆ ಜಾಸ್ತಿ ಅಲ್ವಾ? ಅದೇ ತತ್ವ ಇಲ್ಲಿದೆ.
ಹಾಗಾದ್ರೆ ಸಮಸ್ಯೆ ಏನು ಅಂತ ನಮ್ಗೀಗ ಗೊತ್ತಾಯಿತು. ಅಪೂರ್ಣ ಸೃಷ್ಟಿ ಮತ್ತು ಅದರಲ್ಲಿ ಪಾಪ. ಸರಿ, ಇದಕ್ಕೆ ಪರಿಹಾರ ಏನು? ಅದೇ ಶಾಶ್ವತ ಸುವಾರ್ತೆ. ಇದು ಕೇವಲ ಒಂದು ಸಮಸ್ಯೆಗೆ ಪರಿಹಾರ ಅಷ್ಟೇ ಅಲ್ಲ, ಇದು ಪರಿಪೂರ್ಣ ಸೃಷ್ಟಿಯ ಒಂದು ಸಂಪೂರ್ಣ ಬ್ಲೂ ಪ್ರಿಂಟ್. ಹಾಗಾದ್ರೆ ಈ ಶಾಶ್ವತ ಸುವಾರ್ತೆ ಅಂದ್ರೆ ಏನು? ಸರಳವಾಗಿ ಹೇಳೋದಾದ್ರೆ ಇದು ಮಗನ ಮೂಲಕ ಸೃಷ್ಟಿಯನ್ನ ಪೂರ್ಣಗೊಳಿಸೋ ದೇವರ ಒಂದು ದೊಡ್ಡ ಪ್ರಾಜೆಕ್ಟ್. ಇದರ ಕೊನೇ ಗುರಿ ಒಂದೇ: ಸೃಷ್ಟಿಸಲ್ಪಟ್ಟ ಜೀವಿಗಳು ತಮ್ಮ ಸ್ವಂತ ಇಚ್ಛೆಯಿಂದ ದೇವರನ್ನ ಪ್ರೀತಿಸಬೇಕು, ಪಾಪವನ್ನ ಗೆಲ್ಲಬೇಕು ಮತ್ತು ಕೊನೆಗೆ ಶಾಶ್ವತ ಜೀವನವನ್ನ ಪಡ್ಕೋಬೇಕು. ಈ ಯೋಜನೆಯ ಹೃದಯ ಭಾಗ ಏನು ಅನ್ನೋದನ್ನ ಈ ಮಾತುಗಳು ಸ್ಪಷ್ಟವಾಗಿ ಹೇಳುತ್ತೆ. ನೋಡಿ, ಮಗನ ತ್ಯಾಗದ ಮೂಲಕ ದೇವರು ತಮ್ಮ ಪ್ರೀತಿಯನ್ನ ತೋರಿಸಿದ್ರು. ಈ ಪ್ರೀತಿಯ ಪ್ರದರ್ಶನವೇ ಇಡೀ ಪ್ಲಾನನ್ನ ಅಡಿಪಾಯ. ಇದೇ ಬದಲಾವಣೆಗೆ ಸ್ಫೂರ್ತಿ ಮತ್ತು ಈ ಯೋಜನೆ ಕೆಲ್ಸ ಮಾಡುತ್ತೆ ಅನ್ನೋದಕ್ಕೆ ದೊಡ್ಡ ಸಾಕ್ಷಿ ಕೂಡ ಹೌದು.
ಸರಿ, ಈ ಶಾಶ್ವತ ಸುವಾರ್ತೆ ಅನ್ನೋ ಪ್ಲಾನ್ ಹೇಗೆ ಕೆಲಸ ಮಾಡುತ್ತೆ ಅಂತ ಈಗ ನೋಡೋಣ. ಪಾಪವನ್ನ ನಿಭಾಯಿಸಿ ಅದನ್ನ ಗೆಲ್ಲೋಕೆ 3 ನಿರ್ದಿಷ್ಟ ಹಂತಗಳಿದೆ ಅಂತ ಮೂಲಪಠ್ಯ ಹೇಳುತ್ತೆ. ಆ 3 ಹಂತಗಳು ಯಾವುವು?
ಇಲ್ಲಿ ಗಮನಿಸಿ, ಇದು ಮೂರು ಹಂತಗಳ ಒಂದು ಪ್ರಕ್ರಿಯೆ. ಮೊದಲನೇ ಹಂತ ದೇವರ ನಿಯಮ. ಇದು ಪಾಪ ಅಂದ್ರೆ ಏನು ಅಂತ ನಮ್ಗೆ ಮೊದಲು ತಿಳಿಸುತ್ತೆ. ಎರಡನೇ ಹಂತ ಮಗನ ನಿಯಮ, ಅಂದ್ರೆ ಶಿಲುಬೆ. ಇದು ಆ ಪಾಪಕ್ಕೆ ಕ್ಷಮೆ ಕೊಡುತ್ತೆ. ಇನ್ನು ಮೂರನೇ ಹಂತ ಪವಿತ್ರಾತ್ಮನ ನಿಯಮ, ಅಂದ್ರೆ ಹೊಸ ಒಡಂಬಡಿಕೆ. ಇದು ಪಾಪವನ್ನ ಜಯಿಸೋಕೆ ಬೇಕಾದ ಶಕ್ತಿಯನ್ನ ಕೊಡುತ್ತೆ. ನೋಡಿ, ಒಂದು ಹಂತದ ಮೇಲೆ ಇನ್ನೊಂದು ಹಂತವನ್ನ ಹೇಗೆ ಕಟ್ಟಲಾಗಿದೆ. ಈ ಟೇಬಲ್ ನೋಡಿ, ಈ ಪ್ರಕ್ರಿಯೆ ಎಷ್ಟು ತಾರ್ಕಿಕವಾಗಿದೆ ಅಂತ ಗೊತ್ತಾಗತ್ತೆ. ಮೊದಲು ನಿಯಮ ಗೊತ್ತಾಗಬೇಕು, ಆಗ ತಾನೇ ಪಾಪದ ಅರಿವಾಗೋದು. ಪಾಪದ ಅರಿವಾದಾಗ ಪಶ್ಚಾತ್ತಾಪ ಬರುತ್ತೆ, ಪಶ್ಚಾತ್ತಾಪ ಪಟ್ಟಾಗ ಕ್ಷಮೆ ಸಿಗುತ್ತೆ. ಕ್ಷಮೆ ಸಿಕ್ಕಿದ ಮೇಲೆ ಪವಿತ್ರಾತ್ಮನನ್ನ ಪಡೆದು ಪಾಪವನ್ನ ಗೆಲ್ಲೋ ಶಕ್ತಿ ಬರುತ್ತೆ. ಇದೊಂದು ಸರಪಳಿಯ ಹಾಗೆ. ಈ ಲಾಜಿಕಲ್ ಪ್ರೋಗ್ರೆಷನ್ ಇದೆಯಲ್ಲ, ಇದೇ ಈ ಇಡೀ ಯೋಜನೆಯ ತಿರುಳು.
ಸರಿ, ಒಂದು ಯೋಜನೆ ಇದೆ ಅಂತ ಹೇಳಿದ್ರೆ ಸಾಲ್ದು ಅಲ್ವಾ? ಅದು ಕೆಲ್ಸ ಮಾಡುತ್ತೆ ಅಂತ ಸಾಬೀತುಪಡಿಸ್ಬೇಕು. ಎಲ್ಲ ಸೃಷ್ಟಿಜೀವಿಗಳು ಅದನ್ನ ಒಪ್ಕೊಳ್ಬೇಕಾದ್ರೆ ಆ ಯೋಜನೆಯ ಸತ್ಯ ಮತ್ತು ನ್ಯಾಯವನ್ನ ಯಾವುದೇ ಡೌಟ್ ಇಲ್ದೆ ಪ್ರೂವ್ ಮಾಡ್ಲೇಬೇಕು. ಪುರಾವೆ ಇಲ್ದೆ ನಂಬಿಕೆ ಪೂರ್ಣ ಆಗಲ್ಲ.
ಇಲ್ಲಿ ಬಹಳ ಮುಖ್ಯವಾದ ಒಂದು ಪಾಯಿಂಟ್ ಇದೆ. ದೇವರ ಪ್ರೀತಿ ನಿಜ, ಆತನ ಆಜ್ಞೆಗಳು ಸರಿ ಅನ್ನೋದ್ರ ಬಗ್ಗೆ ಇರೋ ಎಲ್ಲ ಅನುಮಾನಗಳನ್ನ ದೂರ ಮಾಡಕ್ಕೆ ಒಂದು ಸಾಕ್ಷಿ ಬೇಕೇ ಬೇಕು. ಆ ಸಾಕ್ಷಿ ಸಿಕ್ಕಾಗ ಮಾತ್ರ ಅದನ್ನ ನೋಡಿದ ಜೀವಿಗಳು ನಿಜವಾಗಿಯೂ ಮನಸ್ಸಾರೆ ದೇವರನ್ನ ಪ್ರೀತಿಸೋಕೆ ಸಾಧ್ಯ ಆಗತ್ತೆ. ಯಾಕಂದ್ರೆ ಅನುಮಾನ ಇರೋ ಕಡೆ ಪ್ರೀತಿ ಹುಟ್ಟೋಕೆ ಸಾಧ್ಯ ಇಲ್ಲ. ಹಾಗಾದ್ರೆ ಆ ಪುರಾವೆ ಯಾವುದು? ಮೂಲ ಗ್ರಂಥವು ಪ್ರಥಮ ಫಲಗಳು ಅಂತ ಮೂರು ಗುಂಪುಗಳನ್ನು ಗುರ್ತಿಸುತ್ತೆ. ಮೊದಲನೇದಾಗಿ ಯೇಸು, ಪುನರುತ್ಥಾನಗೊಂಡವರಲ್ಲಿ ಮೊದಲಿನಿಗರು. ಎರಡನೇದಾಗಿ ಪಂಚಾಶತಮದ ದಿನದ ಸಂತರು ಮತ್ತು ಕೊನೆಯದಾಗಿ 1,44,000 ಮಂದಿ. ಈ ಮೂರು ಗುಂಪುಗಳು ಜೀವಂತ ಸಾಕ್ಷಿಗಳು. ಯಾಕಂದ್ರೆ ಇವರೇ ಪಾಪವನ್ನ ಸಂಪೂರ್ಣವಾಗಿ ಗೆದ್ದು ಈ ಪ್ಲಾನ್ ವರ್ಕ್ ಆಗತ್ತೆ ಅಂತ ತೋರ್ಸ್ಕೊಟ್ಟ ಮೊದಲಿಗರು. ಮೂಲ ಗ್ರಂಥವು ಅಂತಿಮ ಪುರಾವೆ ಹೇಗೆ ಸಿಗುತ್ತೆ ಅಂತ ಒಂದು ಟೈಮ್ ಲೈನ್ ಕೂಡ ಕೊಡುತ್ತೆ. ಆರನೇ ಮುದ್ರೆಯಿಂದ ಶುರುವಾಗಿ ಏಳನೇ ತುತೂರಿ ಮೊಳಗಿದಾಗ ಮೊದಲ ಪುನರುತ್ಥಾನ ಆಗುತ್ತೆ. ಆ ಕ್ಷಣದಲ್ಲಿ ಶಾಶ್ವತ ಸುವಾರ್ತೆ ಯಶಸ್ವಿಯಾಗಿದೆ ಅನ್ನೋದು ಎಲ್ಲರಿಗೂ ಕ್ರಿಸ್ಟಲ್ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಆಗ ದೇವರ ಆಜ್ಞೆಗಳ ಸತ್ಯ ಸಾಬೀತಾಗುತ್ತೆ ಮತ್ತು ಸ್ವತಂತ್ರ ಇಚ್ಛೆ ಅನ್ನೋದು ತನ್ನ ಪರಿಪೂರ್ಣತೆಯನ್ನ ತಲುಪುತ್ತೆ. ಸರಿ, ಈಗ ನಾವು ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ಈ ಇಡೀ ಯೋಜನೆ, ಈ ಶಾಶ್ವತ ಸುವಾರ್ತೆ ಪೂರ್ತಿಯಾಗಿ ಜಾರಿಗೆ ಬಂದ ಮೇಲೆ ಸೃಷ್ಟಿ ಹೇಗಿರುತ್ತೆ, ಅದರ ಅಂತಿಮ ಸ್ಥಿತಿ ಏನು, ಅದನ್ನ ನೋಡೋಣ.
ಹಾಗಾದ್ರೆ ಇದ್ರ ರಿಸಲ್ಟ್ ಏನು? ಯೋಜನೆ ಸಾಬೀತಾದ್ಮೇಲೆ, ಎಲ್ಲ ಡೌಟ್ಸ್ ಕ್ಲಿಯರ್ ಆದ್ಮೇಲೆ ಸೃಷ್ಟಿ ತನ್ನ ಸೃಷ್ಟಿಕರ್ತನನ್ನ ನಿಜವಾಗಿಯೂ ಶುದ್ಧ ಮನಸ್ಸಿನಿಂದ ಪ್ರೀತಿಸೋ ಶಕ್ತಿಯನ್ನ ಪಡೆಯತ್ತೆ. ನೆನಪಿಡಿ, ಇದು ಬಲವಂತದ ಭಕ್ತಿಯಲ್ಲ, ಬದಲಿಗೆ ಎಲ್ಲವನ್ನೂ ಅರಿತು ಕೃತಜ್ಞತೆಯಿಂದ ಹುಟ್ಟುವ ಪ್ರೀತಿ.
ಅಷ್ಟೇ ಅಲ್ಲ, ಈ ನಿಜವಾದ ಪ್ರೀತಿಯ ಪರಿಣಾಮ ಏನು ಗೊತ್ತಾ? ಆ ಪ್ರೀತಿಯೇ ಒಂದು ಶಕ್ತಿಯಾಗಿ ಜೀವಿಗಳು ಮತ್ತೆ ಪಾಪ ಮಾಡ್ದಂತೆ ತಡೆಯುತ್ತೆ. ಅಂದ್ರೆ ಅವರು ಪಾಪದಿಂದ ದೂರ ಇರೋದು ಯಾವುದೋ ಶಿಕ್ಷೆಯ ಭಯದಿಂದಲ್ಲ, ಬದಲಿಗೆ ಪ್ರೀತಿಯಿಂದ. ಇದು ಕೇವಲ ಕಾನೂನು ಪಾಲನೆ ಮಾಡೋದಕ್ಕಿಂತ ಎಷ್ಟೋ ಮೇಲಿನ ಸ್ಥಿತಿ.
ಮತ್ತು ಇದು ನಮ್ಮನ್ನ ಅಂತಿಮ ಘಟ್ಟಕ್ಕೆ ಕರ್ಕೊಂಡ್ಬರುತ್ತೆ. ಪಾಪ ಅನ್ನೋದು ಈ ಸೃಷ್ಟಿಯಿಂದ ಸಂಪೂರ್ಣವಾಗಿ ಇಲ್ಲವಾಗುತ್ತೆ. ಸೃಷ್ಟಿಯ ಯೋಜನೆ ಪರಿಪೂರ್ಣವಾಗುತ್ತೆ ಮತ್ತು ಶಾಶ್ವತ ಜೀವನದ ವರ ಸಿಗುತ್ತೆ. ಯಾವ ಉದ್ದೇಶದಿಂದ ಈ ಇಡೀ ಯೋಜನೆ ಶುರುವಾಗಿತ್ತೋ ಆ ಉದ್ದೇಶ ಇಲ್ಲಿ ಈಡೇರುತ್ತೆ.
ಹೋಗೋ ಮುಂಚೆ ಒಂದು ಕೊನೆಯ ಪ್ರಶ್ನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ನಿಜವಾಗಿಯೂ ಸಂಪೂರ್ಣ ಸ್ವತಂತ್ರವಾಗಿರುವ ಒಂದು ಇಚ್ಛಾಶಕ್ತಿಯ ಅಂತಿಮ ಉದ್ದೇಶ ಏನಾಗಿರಬಹುದು? ಸ್ವತಂತ್ರ ಇಚ್ಛೆ, ಪ್ರೀತಿ ಮತ್ತು ಪರಿಪೂರ್ಣತೆ ಇವುಗಳ ನಡುವಿನ ಸಂಬಂಧದ ಬಗ್ಗೆ ಇದು ನಮ್ಮನ್ನ ಆಳವಾಗಿ ಯೋಚಿಸುವ ಹಾಗೆ ಮಾಡುತ್ತೆ. ಬಹುಶಃ ನಿಜವಾದ ಸ್ವಾತಂತ್ರ್ಯದ ಅಂತಿಮ ಗುರಿ ಪ್ರೀತಿಯನ್ನ ಆಯ್ಕೆ ಮಾಡ್ಕೊಳ್ಳೋದೇ ಆಗಿರಬಹುದಾ?